ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ನವೆಂಬರ್ 28ನೇ ತಾರೀಕು ಗುರುವಾರದಂದು danvantari ಜಯಂತಿ ಇದೆ. arogyabagya ಬೇಕೆಂದವರು ಈ ಧನ್ವಂತರಿಯ ಕಥೆಗಳನ್ನು ಕೇಳೋದ್ರಿಂದ ಅವ್ರು ಹೇಗೆ ಉದ್ಭವ ಆದರು, ಅವರು ಹೇಗೆ ಆಯುರ್ವೇದ ಕಲ್ತಿದ್ರು ಅದೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಅದನ್ನೆಲ್ಲ ಕೇಳಿ. ಮತ್ತು ಇದರಲ್ಲಿ ಆ ಧನ್ವಂತರಿದು ಮಂತ್ರ ಕೂಡ ಇದೆ. ಅದನ್ನು ಡೈಲಿ ಜಪಿಸೋದ್ರಿಂದ ನಮ್ಮ arogyabagya ತುಂಬ ಸುಧಾರಿಸ ಬರುತ್ತೆ. ಎಂಥ ಕಾಯಿಲೆ ಇರಲಿ, ಡಾಕ್ಟರ್ ಹುಷಾರು ಮಾಡೋಕ್ಕಾಗೋದೇ ಇಲ್ಲ ಅನ್ನೋ ಕಾಯಿಲೆಗಳಿಗೂ ಕೂಡ ಧನ್ವಂತರಿಯಿಂದ ಆಯುರ್ವೇದಿಕ ಅದನ್ನು ಮಂತ್ರ ನಾವು ಪಠಿಸೋದ್ರಿಂದ ಜೀವನದಲ್ಲಿ ಆರೋಗ್ಯ ಚೇತರಿಸ್ತಾ ಬರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಎಂಥ ಕಾಯಿಲೆ ಇರಲಿ ಅದು ಆಗ್ತಾ ಬರುತ್ತೆ. ನಂಬಿ ಇದನ್ನು ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಮಗೆಲ್ಲರೂ ತಿಳಿದಿರುವಂತೆ ಆರೋಗ್ಯ ಭಾಗ್ಯಕ್ಕಿಂತ ಮತ್ತೊಂದು ಭಾಗ್ಯವೇ ಇಲ್ಲ. ಎಷ್ಟೇ ಐಶ್ವರ್ಯ ಸಿರಿ ಸಂಪತ್ತನ್ನೆಲ್ಲ ಸಂಪಾದಿಸಿದರೂ ಕೂಡ arogyabagya ಇಲ್ಲದಿದ್ದರೆ ಅವೆಲ್ಲವೂ ವ್ಯರ್ಥ. ಇದೇ ಕಾರಣಕ್ಕಾಗಿ ವ್ಯಕ್ತಿ ಆರೋಗ್ಯವನ್ನು ಕಾಪಾಡುವ ವೈದ್ಯರನ್ನು ಅರಿಯ ಸಮ ಎಂದು ವೈದ್ಯೋ ನಾರಾಯಣಿ ಅರಿಯೋ ಎಂದು ನಿಂದಿಸಲಾಗುತ್ತದೆ. ಉತ್ತಮ ಆರೋಗ್ಯ ಪಡೆಯಲು ಬಯಸುವವರು ಧನ್ವಂತರಿಯ ಕುರಿತು ಪ್ರಾರ್ಥಿಸುತ್ತಾರೆ. ಧನ್ವಂತರಿಯನ್ನು ಪೂಜಿಸುವುದರಿಂದ ದೀರ್ಘಕಾಲದ ಗುಣಪಡಿಸಲಾಗದ ಕಾಯಿಲೆಗಳು ಸಹ ಗುಣವಾಗುತ್ತದೆ. ಧನ್ವಂತರಿಯನ್ನು ಪೂಜಿಸುವುದರಿಂದ ಮಾನಸಿಕ ತೊಂದರೆಗಳು ಸಹ ನಿವಾರಣೆಯಾಗಿ ಮನುಷ್ಯರಲ್ಲಿ ನವಚೈತನ್ಯ ಮೂಡಿಬರುತ್ತದೆ. danvantari ಯಾರು? ಅನಾರೋಗ್ಯ ಸಮಸ್ಯೆ ದೂರವಾಗಬೇಕಾದಲ್ಲಿ ನಾವು ಪ್ರತಿನಿತ್ಯ ಪಠನೆ ಮಾಡಬೇಕಾಗಿರುವಂಥ ಮಂತ್ರ ಯಾವುದು ಎಂಬುದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ಹಾಕೋ ನೋಟಿಫಿಕೇಷನ್ ಬರುತ್ತೆ. danvantari ಮಹಾವಿಷ್ಣುವಿನ ಅವತಾರ. ಭಗವಂತ ಹಾಗೂ ಹರಿವಂಶದಲ್ಲಿ ಧನ್ವಂತರಿಯನ್ನು ದೇವರುಗಳ ವೈದ್ಯರಂತೆ ಉಲ್ಲೇಖಿಸಲಾಗಿದೆ. danvantari ಆಯುರ್ವೇದ ಅಧಿದೇವತೆ. ಅಷ್ಟು ಮಾತ್ರವಲ್ಲದೆ ಇಡೀ ವಿಶ್ವಕ್ಕೆ ವೈದ್ಯಕೀಯ ವಿದ್ಯೆಯನ್ನು ಮೊದಲು ಕಲಿಸಿದ್ದೇ danvantari. ಧನ್ವಂ ಎಂದರೆ ಕಾಯಿಲೆ, ರೋಗ ರುಜಿನಗಳು ಎಂದರ್ಥ. ರಿ ಎಂದರೆ ಧ್ವಂಸ ಎಂದರ್ಥ. danvantari ಎಂದರೆ ರೋಗ ರುಜಿನಗಳನ್ನು ಹೋಗಲಾಡಿಸುವವರು ಎಂದರ್ಥ. ಆಯುರ್ವೇದದಲ್ಲಿ ಹಲವಾರು ಸಸ್ಯಗಳ ಗಿಡಮೂಲಿಕೆಗಳ ಬಳಕೆಯಿಂದಲೇ ಔಷಧಗಳನ್ನು ತಯಾರು ಮಾಡುವ ಗೌರವ ಧನ್ವಂತರಿಗೆ ಸಲ್ಲುತ್ತದೆ. danvantari ಅವತಾರವಾದದ್ದು samudra manthanada ಸಮಯದಲ್ಲಿ. samudra manthanada ಸಮಯದಲ್ಲಿ ದೇವತೆಗಳು ರಾಕ್ಷಸರೊಂದಿಗೆ ಹೋರಾಡುತ್ತಿರುವಾಗ ದೇವತೆಗಳಿಗೆ ಗುಣಪಡಿಸಲಾಗದ ವ್ಯಾಧಿಗಳು ಬಂದೊದಗುತ್ತವೆ. ದೇವತೆಗಳ ಎಲ್ಲ ವ್ಯಾಧಿಗಳು ಚಿಕಿತ್ಸೆಯನ್ನು ನೀಡುವ ಸದುದ್ದೇಶದಿಂದಲೇ ಮಹಾವಿಷ್ಣು ದೇವರು ಧನ್ವಂತರಿಯ ರೂಪವನ್ನು ತಾಳಿ ಅವತರಿಸಿದ್ದರಂತೆ. ಧನ್ವಂತರಿಯ ರೂಪ ಹೇಗಿದೆ? ಧನ್ವಂತರಿಯು ಎಡಗೈಯಲ್ಲಿ ಅಮೃತ ಕಳಶವನ್ನು ಹಾಗೂ ಬಲಗೈಯಲ್ಲಿ ಜ್ಞಾನ ಮುದ್ರೆಯನ್ನು ಧರಿಸಿದ್ದಾರೆ. ಭಗವಂತ ಹಿಡಿದಿರುವ ಅಮೃತ ಕಲಶ ಆರೋಗ್ಯ ಹಾಗೂ ದೀರ್ಘಾಯುಷ್ಯದ ಸಂಕೇತವಾಗಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಉಗಮಿಸಿದಂತಹ danvantari ನಮ್ಮ ಕೈಯಲ್ಲಿದ್ದ ಅಮೃತ ಕಳಶದಲ್ಲಿದ್ದ ಅಮೃತವನ್ನೇ ಬಳಸಿ ಜಗತ್ತಿನ ಸಕಲ ಜೀವಿಗಳನ್ನು ರೋಗ ಮುಕ್ತಿಗೊಳಿಸಲು ಹಾಗೂ ಅಕಾಲ ಮರಣದಿಂದ ಪಾರು ಮಾಡಲು ಮುಂದಾದರಂತೆ. ಅನೇಕ ಗಿಡ ಮೂಲಿಕೆಗಳನ್ನು ಪತ್ತೆ ಹಚ್ಚಿ ಹಲವು ಕಾಯಿಲೆಗಳಿಗೆ ಕಷಾಯ, ಗುಳಿಗೆ, ಲೇಹ ಹಾಗೂ ಮುಲಾಮುಗಳನ್ನು danvantari ಕಂಡು ಹಿಡಿದಿದ್ದರಂತೆ. ಇಡೀ ವಿಶ್ವಕ್ಕೆ ವೈದ್ಯಕೀಯ ವಿದ್ಯೆಯನ್ನು ಮೊದಲು ತಿಳಿಸಿಕೊಟ್ಟವರು danvantari. ಹಾಗಾಗಿಯೇ ಇವರೇ ವಿಶ್ವದ ಮೊದಲ ವೈದ್ಯರು. ಆಯುರ್ವೇದದ ಶಸ್ತ್ರಚಿಕಿತ್ಸೆಯ ಪಿತಾಮಹ sushrutharu ಗೆ danvantari ಹಲವಾರು ವೈದ್ಯಕೀಯ ವಿಚಾರಧಾರೆಗಳನ್ನು, ವಿಧಿವಿಧಾನಗಳನ್ನು ತಿಳಿಸಿದ್ದಾರೆ ಎಂದು ಗ್ರಂಥಗಳು ತಿಳಿಸುತ್ತವೆ. ಈ ಹಿನ್ನೆಲೆಗಳಲ್ಲಿ ಆಯುರ್ವೇದ ಚಿಕಿತ್ಸಕರೆಲ್ಲರೂ ಶ್ರೀ ಧನ್ವಂತರಿಯನ್ನು ಪೂಜಿಸುವುದನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಆರೋಗ್ಯ ಸುಧಾರಿಸುವ danvantari ಮಂತ್ರ ಯಾವುದು ಎಂದು ತಿಳಿಯೋಣ ಈಗ. ಓಂ ಭಗವತೆ ಮಹಾಸುದರ್ಶನಾಯ ವಾಸುದೇವಾಯ ಧನ್ವಂತರಯೇ ಅಮೃತಕಲಶ ಹಸ್ತಾಯ ಸರ್ವಭಯ ವಿನಾಶಾಯ ಸರ್ವರೋಗ ನಿವಾರಣಾಯ ತ್ರೈಲೋಕ್ಯಪತಯೇ ತ್ರೈಲೋಕ್ಯ ನಿಧಯೇ ಶ್ರೀ ಮಹಾವಿಷ್ಣು ಸ್ವರೂಪ ಶ್ರೀ danvantari ಸ್ವರೂಪ ಶ್ರೀ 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 ಔಷಧ ಚಕ್ರ ನಾರಾಯಣ ಸ್ವಾಹ ಎಂಬ ಶ್ಲೋಕದೊಂದಿಗೆ ಧನ್ವಂತರಿಯನ್ನು ನಿತ್ಯ ಪ್ರಾರ್ಥಿಸಿ ಕಾರ್ಯವನ್ನು ಆರಂಭಿಸಿದರೆ ಎಲ್ಲ ರೀತಿಯ ದೈಹಿಕ ಕಾಯಿಲೆಗಳು ನಿವಾರಣೆಯಾಗುತ್ತದೆ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಪ್ರತಿನಿತ್ಯ ಮುಂಜಾನೆ ಸ್ನಾನವನ್ನು ಮಾಡಿ ಶುಚಿರ್ಭೂತವಾಗಿ ಈ ಮಂತ್ರವನ್ನು 21 ಬಾರಿ ಅಥವಾ 48 ಬಾರಿ, ಸಾಧ್ಯವಾದರೆ 108 ಬಾರಿ ಪಠಣೆ ಮಾಡಬೇಕು. ಈ ಒಂದು ಮಂತ್ರದಲ್ಲಿ ಧನ್ವಂತರಿಯ ಶಕ್ತಿಯೇ ಅಡಗಿದೆ. ಹಾಗಾಗಿಯೇ ಆರೋಗ್ಯ ಅಭಿವೃದ್ಧಿಪಡಿಸುವುದಲ್ಲಿ ವಿಶೇಷವಾಗಿ ಈ ಮಂತ್ರ ಕೆಲಸವನ್ನು ಮಾಡುತ್ತದೆ. ಕಾಯಿಲೆ ಗುಣಪಡಿಸಲು ನಾವು ಸೇವಿಸುವ ಔಷಧಗಳು ನಮ್ಮ ಭೌತಿಕ ಶರೀರದ ಮೇಲೆ ಕೆಲಸವನ್ನು ಮಾಡುತ್ತದೆ. ಈ ಔಷಧದಿಂದ ಪ್ರತಿಕೂಲ ಪರಿಣಾಮಗಳಾಗುವ ಸಾಧ್ಯತೆ ಇರುತ್ತದೆ. ಆದರೆ danvantari ಮಂತ್ರ ನಮ್ಮೊಳಗಿನ ಸೂಕ್ಷ್ಮ ಶರೀರದ ಮೇಲೆ ಕೆಲಸವನ್ನು ಮಾಡಿ ದೈಹಿಕ ಮಾನಸಿಕ ಕಾಯಿಲೆಗಳಿಂದ ಹೋರಾಡಲು ನಮಗೆ ಸಹಾಯಕಾರಿಯಾಗುತ್ತದೆ. ಯಾವುದೇ ರೀತಿಯ ದೀರ್ಘಕಾಲದ ಹಾಗೂ ಗುಣಪಡಿಸಲಾಗದಂತಹ ಕಾಯಿಲೆಗಳು ಸಹ ಈ ಸ್ತೋತ್ರವನ್ನು ಪಠಿಸುವುದರಿಂದ ನಿವಾರಣೆಯಾಗುತ್ತದೆ. ನಾವು ಯಾವುದೇ ಔಷಧವನ್ನು ಸ್ವೀಕರಿಸುವಾಗಲೂ ಧನ್ವಂತರಿಯನ್ನು ಸ್ಮರಣೆ ಮಾಡಿ ಆ ಔಷಧವನ್ನು ಸ್ವೀಕರಿಸಬೇಕು. ಇದರಿಂದ ಔಷಧಗಳು ಶೀಘ್ರವೇ ಕೆಲಸ ಮಾಡುತ್ತವೆ. ಸ್ನೇಹಿತರೆ, ಜಗತ್ತಿನ ಮೊದಲ ವೈದ್ಯರಾದ ಧನ್ವಂತರಿಯ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿಸಿಕೊಂಡ ತಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಈ ಮಾಹಿತಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.